ನಾವು ಯಾರೂ ಕೂಡ ರಾಮನ ಮಕ್ಕಳಲ್ಲ, ನಾವೆಲ್ಲರೂ ಭೀಮನ ಮಕ್ಕಳು. ಯಾಕಂದ್ರೆ ಭೀಮ ಕೊಟ್ಟಂತ ಸಂವಿಧಾನ ಇವತ್ತು ಇಡೀ ದೇಶದಲ್ಲಿ ಎಷ್ಟು ಜನ ಪ್ರಧಾನಮಂತ್ರಿ ಆಗವ್ರೆ, ಎಷ್ಟು ಜನ ಮುಖ್ಯಮಂತ್ರಿ ಆಗವ್ರೆ, ಎಲ್ಲರೂ ಕೂಡ ಇವತ್ತು ಸಂವಿಧಾನ ಅಡಿಲೇ ಆಡಳಿತ ಮಾಡ್ಬೇಕ ವಿನ ಯಾರೋ ಸಂವಿಧಾನ ಮೇಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಇವ್ರಿಗೆ ಆತಂಕ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರು ಸತ್ತಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಅವರು ಸತ್ತಿಲ್ಲ, ಅವರು ಸಾವೇ ಇಲ್ಲ. ಸತ್ತೋಗಿದ್ರೆ ಈ ಕೆಲಸ ಮಾಡ್ತಿರಲಿಲ್ಲ. ಇವತ್ತು ಕೂಡ ಜೀವಿತವಾಗಿ ಏನವ್ರು ವಿರೋಧ ಬಣ ಇಂತ ಅವತ್ತಿದ್ದು ಬದಿ ಇತ್ತು, ಅದು ಇನ್ನೂ ನಿರಂತರವಾಗಿ ನಡೀತಾ ಇದೆ. ಅವರು ಸತ್ತಿಲ್ಲ ಅನ್ನೋದವ್ರಿಗೆ ಗೊತ್ತಾಗಿದೆ. ಈಗಲೂ ಕೂಡ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಶೋಷಣೆಗೆ ಮತ್ತು ದಬ್ಬಾಳಿಕೆ ದೌರ್ಜನ್ಯ ಇವತ್ತು ಅವ್ರ ಮೇಲೆ ಮಾಡ್ತಾವ್ರ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಿಲ್ಲ, ಇವತ್ತು ಜೀವಂತವಾಗಿದ್ದಾರೆ. ಆದ್ರೆ ಇವತ್ತು ಬಾಬಾ ಸಾಹೇಬರು ಎಲ್ಲಿ ಅಂದ್ರೆ ಇಡೀ ದೇಶದಲ್ಲ, ವಿಶ್ವದಲ್ಲಿ ಇವತ್ತು ಮುಟ್ತಾ ಇದೆ, ಎಲ್ಲ ಚರ್ಚೆ ಮಾಡ್ತಾವ್ರೆ. ಅಂಬೇಡ್ಕರು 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 ಎಲ್ಲಿ ಕೇಳಿ, ಯಾವ ಹುಟ್ಟಿದ ಮಗುಂತ ಹಿಡಿದು ಸಾಯ ರುದ್ರವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಮಲ್ಗಿರೋಣ ಎದ್ದು ಕೂತ್ಕೊಬಿಡ್ತಾನೆ. ಇವತ್ತು ಕಮಡಿ ವಾಸ ಮಲಗಿರೋ ಮುದುಕ ಅಂಬೇಡ್ಕರ್ ಅಂದ ತಕ್ಷಣ ಅವ್ನು ಏನೇ ಇದ್ರು ಕೂಡ ಎದ್ದು ನಿಂತಿರೋ ಅಂತ ಕೆಪಾಸಿಟಿ, ಅಂತ ಒಂದು ಆಕ್ಸಿಜನ್ ಕೂಡ ಅಂತ ಒಂದು ಪವರ್ಫುಲ್ ಬಾಬಾ ಸಾಹೇಬ್ ಅಂಬೇಡ್ಕರು ಇವತ್ತು ಏನಾರು ಇಲ್ಲ ಅಂದಿದ್ರೆ ನಾವ್ಯಾರು ಮನುಷ್ಯರಾಗಿ ಇರ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಈ ದೇಶ ಆಳ್ತವ್ರೆ, ಈ ರಾಜ್ಯ ಆಳ್ತವ್ರೆ, ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನವೇ ವಿನಾ ಬೇರೆ ಇಲ್ಲ. ಇವತ್ತು ಇವ್ರು ಏನ್ ಮಾಡಿದ್ರೆ ಕಿಡಿಗೇಡಿ ಕೆಲಸ, ಅವನ್ನ ಹುಡುಕಿ ಅವನಿಗೆ ಕಾನೂನು ಆಡಳಿತಾತ್ಮಕ ಶಿಕ್ಷೆ ಕೊಡಿಸ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಿರಂತರ ಹೋರಾಟ, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಅಂಜೋದು ಇಲ್ಲ, ಇಲ್ಲಿ ಬೊಗ್ಗೋದು ಇಲ್ಲ. ನಾವೇನಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿಂಹದ ಮರಿಗಳೇ ಇರೋದು, ಯಾರು ಕುರಿ ಕುರಿಗಳಿಲ್ಲ. ಆದ್ರೆ ಇವತ್ತು ನನ್ನ ಜನ ಎಷ್ಟು ರೊಚ್ಚಿಗೆದ್ದವ್ರು ಅಂದ್ರೆ ಅವನು ಯಾವ ಮೇಲ್ಮಟ್ಟದಲ್ಲಿದ್ರು ಕೂಡ ಅವನ್ನ ಇವತ್ತು ಹತ ಮಾಡೋರು. ಆದ್ರೆ ಕಾನೂನು ಬಾಬಾ ಸಾಹೇಬ್ರು ಏನ್ ಹೇಳಿದ್ದಾರೆ, ಕಾನೂನು ಪೆನ್ನು ಪೇಪರ್ಗೆ ಗೌರವ ಕೊಡ್ಬೇಕು ಅಂತ ಹೇಳಿ ಇವತ್ತು ನನ್ನೆಲ್ಲ ಸಮುದಾಯ, ನನ್ನೆಲ್ಲ ಯುವಕ ಬಂಧು ಬಿಂದು ಬಂಧುಗಳು ಪ್ರತಿಯೊಬ್ರು ಕೂಡ ಇವತ್ತು ಆಲೋಚನೆ ಯೋಚನೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರ ಅನುಯಾಯಿಗಳಾಗಿ ನಾವು ಕಾನೂನು ಕೈಗೆ ತಗೊಳ್ಳೋದು ಬೇಡ, ಬಾಬಾ ಸಾಹೇಬ್ರು ಕೊಟ್ಟಂತ ಕಾನೂನು ಸಂವಿಧಾನಕ್ಕೆ ಗೌರವ ಕೊಡೋಣ. ಇವತ್ತು ನಾವು ಯಾರ ಮೇಲೂ ಕೂಡ ಅವ್ಯ ಶಬ್ದಗಳು ಬಳಸಿಲ್ಲ, ಬಳಸೋದು ಇಲ್ಲ ನನ್ನ ಜನ. ನನ್ನ ಜನ ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ, ಸಂವಿಧಾನಕ್ಕೆ ಬದ್ಧವಾಗಿ ಇವತ್ತು ಎಲ್ಲರೂ ಇದ್ದಾರೆ. ಇವತ್ತು ಇಂಥ ದೊಡ್ಡ ಗ್ರಾಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಇವತ್ತು ಒಬ್ಬರು ಅವ್ಯ ಶಬ್ದ ಬಳಸಿಲ್ಲ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಬೇರೆ ಯಾರಿಗೂ ಕೂಡ ಈ ಶಿಸ್ತು ಬದ್ಧತೆ ಬರಲ್ಲ. ಇವತ್ತು ಎಲ್ಲ ಮಹನೀಯರ ಫೋಟೋನ ಪೂಜ್ತೀವಿ ನಾವು, ಎಲ್ಲರಿಗೂ ಸಮಾನತೆ ಕೊಡ್ತೀವಿ, ಎಲ್ಲರಿಗೂ ಗೌರವ ಕೊಡ್ತೀವಿ. ಯಾಕೆ ಕೊಡ್ತೀವಿ? ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಹೇಳ್ತದೆ, ಎಲ್ಲರೂ ಸಮಾನವಾಗಿ ನೋಡಿ, ಎಲ್ಲರೂ ಸಾಮಾಜಿಕ ನ್ಯಾಯವಾಗಿ ನ್ಯಾಯ ಕೊಡಿ ಅಂತದೆ. ಅದೇ ರೀತಿ ಇವತ್ತು ನನ್ನ ಜನ ಇರೋದು, ಎಲ್ಲೂ ಕಾನೂನು ಕೈ ತಕೊಂಡಿಲ್ಲ, ತಕೊಳ್ಳೋದು ಇಲ್ಲ.